ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ರಾಯರ ಒಂದು ಪವಾಡ ಜೊತೆಗೆ ನಮ್ಮ ನಿನ್ನೆ ಮೊನ್ನೆಯ ದಿನ ನಾನು ಒಂದು ವಿಡಿಯೋ ಕಳಿಸಿದ್ದೆ, ಒಂದು ಸೋಪಿನ ಬಗ್ಗೆ ಹೇಳಿದ್ದೆ. ಮುಖಕ್ಕೆ ಹಚ್ಚುವಂಥ ಸೋಪು, ಅದು ಆಯುರ್ವೇ ಆಯುರ್ವೇದಿಕ್ ಇದರಲ್ಲೇ ಸಿಗುವಂಥದ್ದು. ಅದನ್ನು ನನಗೆ ವಿಡಿಯೋದಲ್ಲಿ ಹಾಕಕ್ಕೆ ನೆನಪಿಲ್ಲ. ಎಲ್ಲರೂ ಮೆಸೇಜ್ ಹಾಕಿದ್ದಾರೆ ಆಮೇಲೆ, ಮೇಡಮ್ ನೀವು ಸೋಪಿನ ವಿಷಯ ಹೇಳಿದ್ದೀರಿ, ಅದ್ರ ಬಗ್ಗೆ ಯಾವ ವಿಷಯನ ತಿಳಿಸಿಲ್ಲ, ತೋರಿಸಿಲ್ಲ ನಮಗೆ ಅಂತ ಹೇಳಿದ್ದಾರೆ. ಹಾಗಾಗಿ ಇದರಲ್ಲಿ ಆ ಸೋಪಿನ ಯಾವ ಸೋಪು ಅದು ಅನ್ನೋ ಅನ್ನೋ ಬಗ್ಗೆ ತೋರಿಸ್ತಾ ಇದ್ದೀನಿ. ಜೊತೆಗೆ ಇನ್ನೊಂದು ವಿಷಯ ಅಂದರೆ, ನಾನು ನನ್ನ ಮನೆಯಲ್ಲಿ ಜಾತ್ರೆ ವೇಳೆಯಲ್ಲಿ ರಾಯರು ಮಾಡಿದಂತಹ ಪವಾಡಗಳ ಬಗ್ಗೆ ನಿಮ್ಗೆ ಹೇಳಿದ್ದೆ ನಾನು. ಹಾಗೆ ಇನ್ನೊಂದು ಪವಾಡವನ್ನು ನಾನು ಮರೆತು ಬಿಟ್ಟಿದ್ದೆ. ಒಂದು ದಿವಸ ಹೀಗೆ ಕೂತ್ಕೊಂಡು ಯೋಚನೆಯನ್ನು ಮಾಡ್ತಾ ಇರುವಾಗ ನನಗೆ ಆ ಪವಾಡ ದಿಢೀರಂತ ಆಗಿರುವಂಥದ್ದು, ಎಲ್ಲ ಇದು ಒಂದೇ ದಿನ ಆಗಿರುವಂಥದ್ದು. ಆವಾಗೇನಾಯಿತು, ಗುರುವಾರ ಬರ್ತಾರೆ ಅವರೆಲ್ಲರೂ ಒಂದೇ, ಆದರೆ ಗುರುವಾರವನ್ನು ತಪ್ಪಿಸಿದ್ರು ರಾಯರು. ನಾನ್ ವೆಜ್ ಮಾಡಲ್ಲಪ್ಪ ನಾನು ಮನೆಯಲ್ಲಿ, ಹೆಂಗಾದರೂ ತಪ್ಪಿಸ್ಬಿಡು ಅಂತ ಎರಡು ಕುಟುಂಬನ ತಪ್ಪಿಸ್ಬಿಟ್ರು, ಬರ್ದಿದ್ದಂಗೆ ನೋಡಿಕೊಂಡ್ರು. ಆಮೇಲೆ ಅವರೆಲ್ಲರೂ ಶನಿವಾರ ದಿವಸ ಸಂಜೆ ಬಂದರು. ಶನಿವಾರ ದಿನ ಸಂಜೆ ಬಂದಾಗ ಸಾಧಾರಣ ಒಂದು ಇಪ್ಪತ್ತೆರಡು ಜನ ಬಂದು ಇಳಿತಾರೆ, ಮಕ್ಕಳು ಮರಿ ಎಲ್ಲ ಸೇರಿ ಒಂದು ಇಪ್ಪತ್ತೆರಡು ಜನ. ನನಗೆ ಸಮಸ್ಯೆ ಇನ್ನೊಂದು ಏನಾಯಿತು ಅಂದರೆ, ಮಲಗೋದೆಲ್ಲಿ ಸ್ಥಳ ಇದೆ, ಮತ್ತು ಬಂದವರು ನಮ್ಮವರೇ, ಎಲ್ಲೇ ಬೇಕಾದರೂ ಬಿದ್ಕೋತೀವಿ, ನೀ ತಲೆ ಬಿಸಿ ಮಾಡಬೇಡ ಅಂತಾರೆ. ಸರಿ, ನನ್ನವರು ನನಗೇನಂತ ದೊಡ್ಡ ಇದಿಲ್ಲ, ಹೆಂಗಾದರೂ ಅಲ್ಲಿ ಇಲ್ಲಿ ಇಲ್ಲಿ ಮಾಡಿ ಒಂದು ಒಂದು ರಾತ್ರಿ ಕಳೆದು ಬಿಡ್ತೀವಿ, ನೀ ಅದ್ರ ಬಗ್ಗೆ ಚಿಂತೆನೇ ಮಾಡಬೇಡ, ಊಟನೇ ಆಗತ್ತೆ ಹನ್ನೊಂದು ಹನ್ನೆರಡು ಗಂಟೆ, ಆಮೇಲೆ ಏನು ಒಂದು ಮೂರ್ನಾಲ್ಕು ತಾಸಲ್ವ ನಿದ್ದೆ, ಎಲ್ಲಿ ಬಿದ್ದರೂ ನಿದ್ದೆ ಬರುತ್ತೆ ಬಿಡು, ಚಿಂತೆ ಮಾಡಬೇಡ ಅಂತೆಲ್ಲ ಬೈತಾನೇ ಇದ್ದರು. ಸರಿ, ಹಾಗೆ ಅಂತ ಇರುವಾಗ ನನ್ನ ಭಾವನ ಫ್ರೆಂಡ್ಸ್ ಒಂದು ನಾಲ್ಕು ಜನ ಬರ್ತಾರೆ, ನಾಲ್ಕೈದು ಜನ ಒಂದು ದೊಡ್ಡ ಕಾರಲ್ಲಿ ಬರ್ತಾರೆ. ಅವರು ಸ್ಟ್ಯಾಂಡರ್ಡು ಮತ್ತು ಸ್ಟ್ಯಾಂಡರ್ಡ್ ವ್ಯಕ್ತಿಗಳು. ನನ್ನ ಭಾವನ ಫ್ರೆಂಡು ಅವರನ್ನು ಕರ್ಕೊಂಡು ಬಂದಿದ್ದಾರೆ. ಭಾವನ ಫ್ರೆಂಡು ಕರ್ಕೊಂಡು ಬಂದಿದ್ದಾರೆ. ಕರ್ಕೊಂಡು ಬಂದ ತಕ್ಷಣ ಅವ್ರು ಬಂದು ಹೇಳಿದರು, ಇಲ್ಲ ಊಟ ಊಟದ ವ್ಯವಸ್ಥೆ ಒಂದು ಮಾಡಿದ್ರೆ ಸಾಕು, ಅವರು ಮತ್ತೆ ಇಷ್ಟು ಸಣ್ಣ ಪುಟ್ಟ ಮನೆಯಲ್ಲೆಲ್ಲ ಹಿಂಗೆ ಅವ್ರಿಗೆ ರೂಢಿ ಇಲ್ಲ ಅವರಿಗೆ, ಅವರು ಕಾರಲ್ಲೇ ಅಡ್ಜಸ್ಟ್ ಮಾಡ್ಕೋಬೋದು ಅಂತ. ಕಾರಲ್ಲಿ ನಾಲ್ಕು ಜನ ಮಲ್ಗಕ್ಕಂತೂ ಅಲ್ಲಿ ಸಾಧ್ಯ ಇಲ್ಲ, ಅದಂತೂ ಗ್ಯಾರಂಟಿ. ಹಾಗೇ ಅಪ್ಪ ರಾಯರನ್ನು ಬಂದು ಒಮ್ಮೆ ನೋಡಿದೆ, ರಾಯರೇ ಅವರೆಲ್ಲ ಬಂದುಬಿಟ್ಟಿದ್ದಾರೆ, ನನ್ನ ಮನೆ ಸಣ್ಣದು ಕಣೋ, ಜೊತೆಗೆ ನಾವು ಹೈಫೈ ಜನರಿಗೆ ಊಟಕ್ಕೆ ಆಗುವಷ್ಟು ದೊಡ್ಡವರಲ್ಲಪ್ಪ ನಾವು, ಆದರೂ ಬಂದಿದ್ದಾರೆ. ಆ ತಾಯಿ ಮಾರಿಕಾಂಬೆ ಇದು ಏನೋ ಗೊತ್ತಿಲ್ಲಪ್ಪ, ನಿನ್ನ ಕೃಪೆಯೋ ಏನೋ ಗೊತ್ತಿಲ್ಲ, ಬಂದು ಬಿಟ್ಟಿದ್ದಾರೆ. ಆದರೆ ನನಗೆ ಇನ್ನೊಂದು ಸಮಸ್ಯೆ ಅಂದರೆ ನಾನು ಎಲ್ಲಿ ಅವರಿಗೆ ಮಲ್ಗಕ್ಕೆ ವ್ಯವಸ್ಥೆ ಮಾಡಲಿ ಅಪ್ಪ? ಒಮ್ಮೆ ಎಲ್ಲಾದರೂ ಕಾರಲ್ಲಿ ಆಗಲ್ಲ ಅಂದರೆ ನಾನು ಎಲ್ಲಿ ಮಲ್ಗಕ್ಕೆ ವ್ಯವಸ್ಥೆ ಮಾಡಲಿ ತಂದೆ? ಇಲ್ಲ, ಯಾಕಂದರೆ ಸಣ್ಣದೊಂದು ಹಾಲ್ ಇದೆ, ಹೊರಗಡೆ ಒಂದು ಸಣ್ಣ ಹಾಲ ಇದೆ, ಎರಡು ಸಣ್ಣ ಸಣ್ಣ ರೂಮ, ಸಣ್ಣ ಸಣ್ಣ ರೂಮಲ್ಲಿ ಭಾಳ ಜನ ಮಲ್ಗೋಕ್ಕಾಗಲ್ಲ, ಒಬ್ಬರು ಬಿಟ್ಟರೆ ಒಂದು ಮಗು ಮಲಗ್ಬಹುದಷ್ಟೇ. ಅಂದರೆ ಕಾ ಕಾಟ್ ಹಾಕಿದ್ದೀವಿ ಅದರಲ್ಲಿ, ಹಾಗಾಗಿ ಅದ್ರಲ್ಲಿ ಜಾಸ್ತಿ ಜನ ಮಲ್ಗೋಕ್ಕಂತೂ ಖಂಡಿತ ಆಗಲ್ಲ ಗೊತ್ತು. ಮಕ್ಕಳು ತಾಯಂದಿರಿದ್ದಾರೆ, ಮಕ್ಕಳು ತಾಯಂದಿರು ಇಬ್ಬರಿಗೂ ಆ ರೂಮಲ್ಲಿ ಮಲಗ, ಆಚೆ ರೂಮಲ್ಲಿ ಈಚೆ ರೂಮಲ್ಲಿ ಒಬ್ಬೊಬ್ಬರು ಮಲಗಿ ಅಂತ ಹೇಳಿಬಿಟ್ಟಿದ್ದೀನಿ ಮೊದಲೇ. ಎಲ್ಲರನ್ನೂ ಭತ್ತ ಬಾಡ ಹಾಕ್ದಂಗೆ ಬಾಡ ಹಾಕಿಟ್ಟಿದ್ದೀನಿ. ಈ ಗಾದೆ ಇದೆ ನಮ್ಮ ಇದ್ರಲ್ಲಿ, ಭತ್ತ ಬಾಡ ಹಾಕ್ದಂಗೆ ಬಾಡ ಹಾಕಿದ್ದಾರೆ ಅಂತ. ಆದರೆ ದಿಢೀರಂತ ಅವರು ಏನು ಮಾಡಿಬಿಟ್ರು ಅಂದರೆ, ಸಾಧಾರಣ ಒಂಬತ್ತೂವರೆ ಹತ್ತು ಗಂಟೆಗೆ ಏನಂದು ಬಿಟ್ಟರು ಬಂದ್ಕೊಂಡು, ಇಲ್ಲ ನಾವು ಇಲ್ಲೇ ಮಲಗ್ತೇವೆ, ನಮ್ಗೆ ಏನು ತೊಂದರೆ ಇಲ್ಲಮ್ಮ. ನಾನು ಆದರೂ ಹೇಳಿದೆ, ಅಯ್ಯೋ ದೇವ್ರೇ ನಮ್ಮ ಮನೇಲೆಲ್ಲ ಮಲ್ಗಕ್ಕೆ ನಿಮ್ಗೆ ಸರಿ ಆಗಲ್ಲ, ಏನಿಲ್ಲಮ್ಮ ಫ್ಯಾನ್ ಒಂದು ಹಾಕ್ಕೊಡಿ, ಏನು ಮಾಡೋಕ್ಕಾಗಲ್ಲ, ಇಲ್ಲಿ ತನಕ ಬಂದಿದ್ದೇವೆ ಅಂದರೆ ಅಡ್ಜಸ್ಟ್ ಆಗಬೇಕು, ನೀವು ಯಾಕಷ್ಟು ನೊಂದ್ಕೊತೀರಿ ಅಮ್ಮ, ನೊಂದ್ಕೋಬೇಡಿ ನೀವು, ನಮಗೆ ಬೇಜಾರಾಗ್ತಾ ಇದೆ, ನಿಮಗೆ ನಾವು ಬಂದು ನಿಮ್ಗೆ ತೊಂದರೆ ಆಯಿತು ಅಂತ ಬೇಜಾರು ಮಾಡ್ಕೋತಾ ಇದ್ದೀವಿ ನಾವು ಅಂದರು. ಅಲ್ಲ ನಂಗೆ ತೊಂದರೆ ಏನಾಗಿಲ್ಲ, ಆದರೆ ಇನ್ನೂ ಒಂದು ಸ್ವಲ್ಪ ಜನ ಏನು ಮಾಡಿದರೆ ಜಾತ್ರಾಪೇಟೆಗೆ ಹೋಗ್ಬಿಟ್ಟಿದ್ದಾರೆ. ಹೆಣ್ಮಕ್ಳು, ಅಣ್ಣಂದಿರು, ಅಕ್ಕಂದಿರು, ತಂಗಿಂದಿರು ಅಂತೇಳಿ ಸ ಒಂದು ಸಾಧಾರಣ ಒಂದು ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತಾರು ವರ್ಷದ ಹೆಣ್ಮಕ್ಳೆಲ್ಲ ಒಟ್ಟಾಗಿ ಹೋಗಿದ್ದಾರೆ. ಈ ಗಂಡಸರನ್ನ ಮನಸ್ಸು ಬಿಟ್ಟರೆ ಹೆಣ್ಮಕ್ಳಿಗೆಲ್ಲ ಹಾಸಿಗೆ ಹಾಕ್ಕೊಡ್ಲಿ ನಾನು, ನನಗೆ ಒಂದು ಟೆನ್ಷನ್ ಆಗೋಯ್ತು. ಹೆಣ್ಮಕ್ಳನ್ನ ಹೊರಗಡೆ ಮನ್ಸಕ್ಕಾಗತ್ತಾ? ಹೊರಗಡೆನೂ ಮಲಗೋ ಆಗಿಲ್ಲ, ಯಾಕಂದರೆ ಅಂಗಳದಲ್ಲಿ ಯಾರೂ ಮಲ್ಗಕ್ಕೆ ಭಯ ಪಡ್ತಾರೆ, ಯಾಕಂದರೆ ಸೆಕೆ ದಿವಸ ಆಗಿದ್ದಕ್ಕೆ ಹುಳ ಪುಡಿಗಳು ಭಾಳ ಓಡಾಡ್ತಾ ಇರುತ್ತೆ. ಅಷ್ಟರೊಳಗೆ ಹೇಳಿದ್ದೆ ನಾನು, ಅವ್ರು ನೋಡಿದ ತಕ್ಷಣ ರಾಯರ ಹತ್ರ ಹೇಳಿದ್ದೆ. ಆಮೇಲೆ ಅಷ್ಟರೊಳಗೆ ರಾಯರ ಹತ್ರ ಒಂದು ಅವ್ರು ಹತ್ತು ಗಂಟೆಗೆ ಒಂಬತ್ತುವರೆ ಹತ್ತು ಗಂಟೆ ಹಂಗೆ ಹೇಳಿದ್ರಲ್ಲ, ಅವ ರಾಯರ ಹತ್ರ ಹೇಳಿದೆ, ಏನು ಮಾಡ್ಲಪ್ಪ ನಾನು ತಂದೆ, ಆ ನನಗೆ ಆದಿಷ್ಟು ಹೆಣ್ಣು ಮಕ್ಕಳು ಇಲ್ಲಿ ಮಲಗಬೇಕು, ಮತ್ತೆ ಜೊತೆಗೇನು ಅಂದರೆ ಮಕ್ ಗಂಡು ಮಕ್ಳು ಇಬ್ಬರಿದ್ದಾರೆ, ನನ್ನ ಅಕ್ಕನ ಮಕ್ಕಳಿಬ್ಬರಿದ್ದಾರೆ. ಆ ಗಂಡು ಮಕ್ಕಳಂದ್ರೂ ಎಲ್ಲಾದರೂ ಹಾಕಬಹುದು, ಹೆಣ್ಮಕ್ಳನ್ನ ಇಲ್ಲಿ ಮನಸ್ಲಿ ತಂದೆ ನೋಡಿ, ಇಷ್ಟು ಜನರನ್ನ ಹೇಗೇಗೋ ಮಾಡಿದ್ದು ಮಾಡಿದ್ದೀನಪ್ಪ, ಆದರೆ ಏನು ಮಾಡಲಿ, ಇವ್ರು ನಾಲ್ಕು ಜನರು ನಾನು ಏನು ಮಾಡಲಿ ತಂದೆ ಅಂತ ಅದೇ ಒಂದು ಟೆನ್ಷನಲ್ಲಿದ್ದೆ. ಟೆನ್ಷನಲ್ಲಿದ್ದರೂ ನಮ್ಮ ಭಾವ ನಂಗೆ ಹೇಳ್ತಾನೆ ಇದ್ದಾರೆ, ಬಿಡು ಎಲ್ಲರೂ ಇದರಲ್ಲಿ ಕಾರಲ್ಲಿ ಗೀರಲ್ಲಿ ವ್ಯವಸ್ಥೆ ಆಗತ್ತಾ ನೋಡೋಣ ಅಂತಲೇ ಇದ್ದಾರೆ. ಆದರೆ ಕಾರಲ್ಲೂ ಒಂದು ಸ್ವಲ್ಪ ಜನ ಮಲಗಬೇಕು, ಯಾಕಂದರೆ ಒಳಗಡೆ ಅಷ್ಟು ಸೀಟಿಲ್ಲ. ಜಾತ್ರಾ ಪೇಟೆಗೆ ಹೋದವ್ರು ಇಬ್ಬರು ಕಾರಲ್ಲಿ ಮಲಗ್ತೇವೆ ಅಂದರೂ ಅದು ದೊಡ್ಡ ಸಮಸ್ಯೆ ಆಗಿಲ್ಲ. ಹೆಣ್ಮಕ್ಳಲ್ಲಿ ಕಾರ್ನಲ್ಲಿ ಮನ್ಸೋಕ್ಕಾಗತ್ತಾ? ಆಗಲ್ಲ. ಇನ್ನೊಂದು ಕಾರಿದೆ, ಅದು ಸಣ್ಣ ಕಾರು, ಒಂದು ಮೂರು ಜ ಮೂರು ಕಾರಿತ್ತು, ಸಣ್ಣ ಸಣ್ಣ ಕಾರ್ಗಳವು.
ರಾಯರ ಹತ್ರ ಬೇಡಿದೆ, ರಾಯರೇ ನಾನು ಏನು ಮಾಡಲಿ ತಂದೆ, ನಾನು ಏನು ನನಗೆ ಗೊತ್ತಿಲ್ಲಪ್ಪ, ಯಾರಿಗೂ ಏನು ತೊಂದರೆ ಆಗದಿದ್ದಂಗೆ ಎಲ್ಲರೂ ನೆಮ್ಮದಿಯಾಗಿ ನಿದ್ರೆ ಮಾಡ್ಕೊಂಡು ಹೋಗಬೇಕು, ಅದು ಹೆಂಗೆ ಮಾಡ್ತೀರೋ ನೀವು ಮಾಡಿ, ನಂಗೆ ಗೊತ್ತಿಲ್ಲ ಅಂದೆ. ಅದರಲ್ಲಿ ಇನ್ನೊಂದು ಹೇಳ್ಬಿಟ್ರು ಅವ್ರು ಏನಂದರೆ, ತಾವು ಐದು ಗಂಟೆಗೆ ಎದ್ದು ಸ್ನಾನ ಮಾಡಿ ಹೋಗೋರು ಅಂದರು. ಇದು ಇನ್ನೊಂದು ರೀತಿ ಟೆನ್ಷನ್ನು ನನಗೆ. ಯಾಕಂದರೆ ಎರಡು ಹಾಲನ್ನು ದಾಟಿ ಲಾಸ್ಟ್ ನಾವು ಬಾತ್ರೂಮಿಗೆ ಹೋಗಬೇಕು. ಅಯ್ಯೋ, ಎಲ್ಲ ಮಲ್ಕೊಂಡಿರುವಾಗ, ಹೆಂಗಸರೆಲ್ಲ ಮಲ್ಕೊಂಡಿರುವಾಗ ಇವರನ್ನು ಹೇಗೆ ದಾಟಿಸಿ ಆ ಕಡೆ ಕರ್ಕೊಂಡು ಹೋಗೋದು, ಅದು ಒಂದು ಟೆನ್ಷನ್ನು ನನಗೆ. ಸರಿ, ರಾಯರ ಹತ್ರ ಬೇಡ್ಕೊಂಡೆ, ರಾಯರೇ ಏನು ಮಾಡ್ತೀರಾ ನೋಡಿ ತಂದೆ, ನನಗೆ ಏನೂ ಗೊತ್ತಿಲ್ಲ, ಅವರು ಐದು ಗಂಟೆ ರಾತ್ರಿಗೆ ಏಳಬೇಕು ಅಂತಾರೆ ತಂದೆ, ಎಲ್ಲ ಮಲಗಿರ್ತಾರೆ, ಎಲ್ಲರನ್ನೂ ದಾಟ್ಕೊಂಡು ಬರಬೇಕು ಒಂದು. ಎರಡನೇ ದಿನ ಏನು ಅಂದರೆ, ಅವ್ರಿಗೆ ಏನು ಹಾಸಕ್ಕೆ ಕೊಡಲಿ, ಏನು ಹೊದಿಯೋಕೆ ಕೊಡಲಿ, ಎಲ್ಲಿ ನಮ್ಮ ನನ್ನವರಾದರೆ ಏನೋ ಹೊದ್ಕೊಂಡ್ರು ಏನೋ ಹಾಸ್ಕೊಂಡ್ರು ಆಗ ಹೋಗುತ್ತೆ, ಏನೂ ಗೊತ್ತಿಲ್ಲಪ್ಪ, ನಾನು ನಿಮ್ಮ ಮೇಲೆ ಭಾರ ಹಾಕಿದ್ದೀನಿ ತಂದೆ ಅಂತ ಹೇಳಿ ಎಲ್ಲ ಕೆಲಸ ಮಾಡ್ತಾಯಿದ್ದೆ. ಏನೇ ಕೆಲಸ ಮಾಡೋದು ತಲೆಯಲ್ಲಿ ಕೊರಿತಾನೇ ಇದೆ ನನಗೆ, ಎಲ್ಲಿ ಎಲ್ಲಿ ಏನು ಮಾಡಲಿ ಏನು ಮಾಡಲಿ ಅಂತ. ಸರಿ, ಸುಮಾರು ಊಟ ಎಲ್ಲ ಆಯಿತು ಅವರದ್ದು. ಊಟ ಎಲ್ಲ ಆಗಿ ಮುಗುವಷ್ಟೊತ್ತಿಗೆ ಹನ್ನೊಂದುವರೆ ಹನ್ನೆರಡು ಗಂಟೆ ಆಯಿತು. ಇನ್ನು ನಾವು ಮಲಗ್ತೇವೆ, ನಮಗೇನಾದರೂ ಹಾಸಿಗೆ ಹಾಕ್ಕೊಡಿ ಅಮ್ಮ ಅಂತ ಅಂದರು. ಅಯ್ಯೋ ರಾಮ, ಆಯಿತು ಹಾಸಿಗೆ ಹಾಕ್ಕೊಡ್ತೀನಿ, ಸ್ವಲ್ಪ ಎಲ್ಲ ಸುಧಾರಿಸ್ಕೊಳ್ಳಿ ಅಂತ ಅಂದೆ. ಇನ್ನೇನು ಮಾಡೋಕ್ಕಾಗಲ್ಲ, ಇದ್ದಿದ್ರಲ್ಲಿ ತೆಗ್ದು ಎತ್ಲಾಗ ಅತ್ಲಾಗ ಇತ್ಲಾಗ ಅಡ್ಜಸ್ಟ್ ಮಾಡೋದು. ಒಂದು ಒಬ್ಬರು ಕಾರಲ್ಲಿ ಮಲಗಿದ್ರು ಒಂದು, ಆಮೇಲೆ ಮತ್ತೊಂದು ಕಾರಲ್ಲಿ ನನ್ನ ಪೇ ಜಾತ್ರೆ ಪೇಟೆಗೆ ಹೋದವ್ರು ಇಬ್ಬರು ಗಂಡು ಮಕ್ಳು, ಮಲಗ್ತೀನಿ ನೀನೇನು ಚಿಂತೆ ಮಾಡಬೇಡ ಅಂತ ಅಂದರು. ಸರಿ, ಇನ್ನೇನು ಮಾಡಲಿ ಅಂಥೇಳಿ ಯೋಚನೆ ಮಾಡ್ತಾ ಇದ್ದೇನೆ. ಮಾಡ್ತಾ ಇರುವಾಗಲೇ ನೋಡಿ ರಾಯರ ಕೃಪಾ ಕಟಾಕ್ಷ ಹೇಗಿರುತ್ತೆ ಅಂದರೆ, ನನ್ನ ಅಕ್ಕನ ಮನೆ ದೊಡ್ಡ ಮನೆ, ಪಕ್ಕಕ್ಕೆ ನನ್ನ ಅಕ್ಕನ ಮನೆ ಇದೆ. ಅವ್ರಿಗೆ ಮುಂಚೆ ಕೇಳಿದರೆ ಹ್ಞೂ ಅಂತಿದ್ರೇನೋ, ನನ್ಗೆ ಕೇಳೋಕ್ಕೆ ಸ್ವಲ್ಪ ಮುಜುಗರ ಆಯಿತು, ನಾನು ಕೇಳೋಕ್ಕೆ ಹೋಗಿಲ್ಲ. ಅವ ನಮ್ಮ ಅಕ್ಕನ ಮಗ ಬರ್ತಾನೆ, ಅವರು ನೋಡಿಬಿಟ್ಟು ಬರ್ತಾನೆ, ಕಾರಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದದ್ದು ನೋಡಿ ನೋಡಿಬಿಟ್ಟು ಬರ್ತಾನೆ. ಆವಾಗ ಅವರು ಇಲ್ಲಿ ಬಂದು ಹೇಳ್ತಾನೆ ನನ್ನ ಹತ್ರ, ನನಗೆ ಇಲ್ಲಿ ಜಾಗ ಸಾಕಾಗಲ್ಲ ನಿನಗೆ, ನಾನು ಅವ್ರು ನಾಲ್ಕೈದು ಜನರನ್ನ ನಾನು ಕರ್ಕೊಂಡು ಹೋಗ್ತೀನಿ. ಅಯ್ಯೋ ಬೇಡ ಕಣೋ, ಅದು ರಗಳೆ ಎಲ್ಲ ಬೇಡ, ಹಂಗೆಲ್ಲ ಮಾಡೋದು ಬೇಡ ನೀನು, ನಾನೇನಾದ್ರು ಇಲ್ಲಿ ಅಡ್ಜಸ್ಟ್ ಮಾಡ್ತೀನಿ ಅಂತ ಅಂದೆ. ಹಾಗೆ ಅವ್ರಿಗೂ ಮನಸ್ಸಿಲ್ಲ, ಯಾಕಂದ್ರೆ ಅವ್ರಿಗೆ ಅವ್ರು ಯಾರು ಅಂತ ಗೊತ್ತಿಲ್ಲ, ನಮ್ಮ ಅಕ್ಕನ ಮಗ ಯಾರು ಅಂತ ಗೊತ್ತಿಲ್ಲ. ಆಗ ನಾನು ಹೇಳಿದೆ, ಇಲ್ಲ ರೀ ಇವ್ರು ನನ್ನ ಅಕ್ಕನ ಮಗನೇ, ಆಚೆಗಿರೋದು ನನ್ನ ಅಕ್ಕನ ಮನೇನೇ ಅಂದೆ. ಆಗ ಹಠ ಮಾಡಿ ಕರ್ಕೊಂಡು ಹೋದ ಅವರನ್ನು. ಕರ್ಕೊಂಡೋಗಿ ಅವರಿಗೆ ಹಾಸುವ ವ್ಯವಸ್ಥೆ, ಹೊದೆಯುವ ವ್ಯವಸ್ಥೆ ಎಲ್ಲ, ಅವ್ರ ಮನೇಲೇನು ಇದಕ್ಕೇನು ಕೊರತೆ ಇಲ್ಲ, ಸ್ಥಳಕ್ಕೇನು ಕೊರತೆ ಇಲ್ಲ, ಯಾವುದಕ್ಕೂ ಕೊರತೆ ಇಲ್ಲ. ಮತ್ತು ಒಳಗಡೆನೇ ಎಲ್ಲ ವ್ಯವಸ್ಥೆಗಳು ಚೆನ್ನಾಗಿದೆ ಅವರಿಗೆ. ಆವಾಗ ಅದರಲ್ಲೂ ನನ್ನ ಭಾವನ ಫ್ರೆಂಡ್ ಒಬ್ರು ಹೇಳಿದ್ರು, ನೀವೇನು ಚಿಂತೆ ಮಾಡಬೇಡಿ, ನಾವು ಅವ್ರ ಮನೇಲೇ ಮಲಗ್ತೀವಿ, ಮತ್ತು ಐದು ಗಂಟೆಗೆ ಏಳಬೇಕು ಅಂತ ಹೇಳಿದ್ವಲ್ವ ನಾವು, ಇವ್ರ ಮನೇಲಿ ಕರೆಕ್ಟ್ ಆಗುತ್ತೆ, ಒಳಗಡೆನೆಲ್ಲ ವ್ಯವಸ್ಥೆ ಇದೆ, ಮತ್ತು ಸೋಲಾರ್ ಗೀರಲ್ಲೆಲ್ಲ ಹಾಕಿದ್ದಾರೆ, ಏನು ಬತ್ಲ ಬೆಳಿಗ್ಗೆ ಎದ್ಕೊಂಡು ಇದು ಮಾಡಬೇಕನ್ನೋದೇನಿಲ್ಲ. ಹಾಗೆ ಅಂತೂ ಅಲ್ಲಿ ನಾನೇ ಹೋಗಿ ನಮ್ಮ ಅಕ್ಕ ಭಾವನಿಗೆಲ್ಲ ಹೇಳಿದೆ ಹೀಗೆ ಅಂತ. ಅವರು ಖುಷಿಪಟ್ಟರು, ತೊಂದರೆ ಏನಿಲ್ಲ, ಆವಾಗಲೇ ಹೇಳಬೇಕಿತ್ತಲ್ವ ನೀನು, ಯಾಕೆ ಹೇಳಲಿಲ್ಲ, ಆವಾಗಲೇ ಹೇಳಿದರೆ ಎಲ್ಲ ವ್ಯವಸ್ಥೆ ಮಾಡ್ಕೋತಿದ್ದೀವಿ ಅಂತ ಅಂದರು. ಅಂತೂ ಪಾಗ ಬೇಗ ಬೇಗ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ರು. ಮಾಡಿಕೊಟ್ಟು ಅವರಲ್ಲೇ ಮಲಗಿದ್ರು. ಆಗೇನಾಯಿತು, ನನಗೆ ಬಿಂದಾಸ್ ಆಗೋಯ್ತು. ಹೆಣ್ಮಕ್ಳಿಗೂ ಮಲ್ಗಕ್ಕೇನು ತೊಂದರೆ ಆಗಿಲ್ಲ, ಬಾಕಿ ಇದ್ದವ್ರಿಗೂ ಮಲ್ಗಕ್ಕೇನು ತೊಂದರೆ ಆಗಿಲ್ಲ. ಆಗ ರಾಯರಿಗೆ ಬಂದು ಕೈ ಮುಗಿದೆ, ರಾಯರೇ ಯಾವ ರೂಪದಲ್ಲಿ ಬಂದುಬಿಟ್ರಿಯಪ್ಪ, ನಮ್ಮ ಸ್ವಲ್ಪ ಸೂಚನೆಯೂ ನಾವು ಅಕ್ಕನ ಮನೆಯವ್ರಿಗೆ ಕೊಟ್ಟಿಲ್ಲ. ಅಂದರೆ ಇಷ್ಟೆಲ್ಲ ಜನ ಬರ್ತಾರೆ ಅಥವಾ ಮಲ್ಗಕ್ಕೆ ಜನ ಬರ್ತಾರೆ ಅನ್ನೋದು ಅವ್ರಿಗೆ ಗ್ಯಾರಂಟಿ ಗೊತ್ತು, ಆದರೆ ಮಲ್ಗಕ್ಕೆ ಜಾಗ ಇಲ್ಲ, ಅವರನ್ನು ಇಲ್ಲಿ ಇದು ಮಾಡ್ಕೋಬೇಕು, ಅದು ಯಾವ ಸುಳಿವನ್ನು ನಾನು ಕೊಟ್ಟಿಲ್ಲ, ಇದ್ದದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡಿದ್ರು ಆಯಿತು ಅಂತಲೇ ಸುಮ್ಮನೆ ಇದ್ದೆ. ಆದರೆ ರಾಯರು ನೋಡಿ ಯಾವ ರೂಪದಲ್ಲಿ ಬಂದುಬಿಟ್ರು ಅಂದರೆ ನಮ್ಮ ಅಕ್ಕನ ಮಗನ ರೂಪದಲ್ಲಿ ಬಂದರು. ರೂಪದಲ್ಲಿ ಬಂದು ನಾನು ಬೇಡ ಕಣೋ, ಇಲ್ಲೇ ಎಲ್ಲರೂ ಅಡ್ಜಸ್ಟ್ ಮಾಡ್ತೀನಿ ಅವ್ರಿಗಂತಂದರೆ, ಇಲ್ಲ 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 ಬೇಡ ಗಿಡ ಅನ್ನೋಕ್ಕಾಗಲ್ಲ, ನೀನೇನು ಹೊರಗ್ನವಳ, ಇಲ್ಲ ನಾ ಇಷ್ಟು ಜನರನ್ನು ಕರ್ಕೊಂಡು ಹೋಗ್ತೀನಿ, ಎಲ್ಲಿ ಮಲಗಿಸ್ತೀಯ, ಇಲ್ಲಿ ಮಲಗ್ಸೋಕೆ ಜಾಗ ಇಲ್ಲ, ಅದಷ್ಟು ಜನ ಇಲ್ಲಿ ಮಲಗ್ತಾರೆ ಅಂದಮೇಲೆ ನೀನು ಎಲ್ಲಿ ಮಲಗಿಸ್ತೀಯ ಮತ್ತೆ ಅಪ್ಪ ಅಂತೂ ಅವರನ್ನು ಕಳಿಸ್ಕೊಟ್ಟು ಎಲ್ಲ ಮಾಡಿ ಬಂದು ರಾಯರಿಗೆ ಒಂದು ನಮಸ್ಕಾರವನ್ನು ಹಾಕಿದೆ. ಮೊನ್ನೆ ಈ ಕೂತ್ಕೊಂಡು ಯೋಚನೆಯನ್ನು ಮಾಡುವತ್ತಿಗೆ ರಾಯರು ಜಾತ್ರೆಯಲ್ಲಿ ಏನೇನು ಪವಾಡ ಮಾಡಿದರು ಅಂತ ನೆನಪಾದಾಗ ಕೊನೆಗೆ ನೆನಪಾಗಿರೋದು ಇದು ನನಗೆ ಅಲ್ವಾ. ನಾನು ಮನೇಲಿ ಕೂತ್ಕೊಂಡು ಹೇಳಿದೆ, ಎಂಥ ವಿಚಿತ್ರ, ಆ ಹುಡುಗ ಬರ್ತಾನೆ ಅನ್ನೋ ನಿರೀಕ್ಷೆನೇ ಇರಲಿಲ್ಲ ನಮಗೆ, ದಿಢೀರಂತ ಬಂದ, ದಿಢೀರಂತ ಕರ್ಕೊಂಡು ಹೋದ, ಅಲ್ಲೆಲ್ಲ ವ್ಯವಸ್ಥೆ ಚೆನ್ನಾಗಿತ್ತು. ಬೆಳಿಗ್ಗೆ ಆ ಐದೂವರೆ ಐದೂವರೆ ಆರು ಗಂಟೆ ಅಂದರೆ ಪುನಃ ನಮ್ಮ ಮನೆಗೆ ಬಂದುಬಿಟ್ರು ಅವರು. ಅದಷ್ಟರೊಳಗೆ ಅಲ್ಲಿ ಕಾಫಿ ತಿಂಡಿ ಎಲ್ಲ ಮಾಡಿಕೊಟ್ಟಿದ್ದಾರೆ, ನಮ್ಮ ಅಕ್ಕನೇ ಎಲ್ಲ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ಸ್ನಾನ ಗೀನ ಮಾಡಿಕೊಂಡು ರೆಡಿಯಾಗಿ ತಿಂಡಿ ಗಿಂಡಿ ತಿಂದ್ಕೊಂಡಂತೂ ಬಂದರು. ಅದೇ ಸಡನ್ಲಿ ನೆನಪಾಗೋಯ್ತು ನನಗೆ, ಯಪ್ಪ ರಾಯರೇ ಎಂಥ ಪವಾಡವನ್ನು ಮಾಡಿದಾರೆ ರಾಯರು, ನಂಗೆ ನೆನಪೇ ಇಲ್ವಲ್ಲ ಅಂತ. ನೋಡಿ, ಇವೆಲ್ಲ ಸಣ್ಣ ಸಣ್ಣದು ಒಂದು ಕ್ಷಣಕ್ಕೆ ಬರುವಂಥದ್ದು. ಒಂದು ರಾತ್ರಿ ಒಂದು ಎರಡು ಮೂರು ತಾಸು ರಾತ್ರಿ ಕಳೀಬೇಕು ಅಷ್ಟೇ. ಅಂಥದ್ದನ್ನು ಏನು ಮಾಡಲಿ ತಂದೆ, ನಾನು ಏನು ಮಾಡಲಿ, ನನ್ನ ಮನೆ ಸಣ್ಣದಲ್ಲಪ್ಪ, ನನ್ನ ಮನೆ ಸಣ್ಣದಲ್ಲಪ್ಪ ಅಂದಾಗ ನನ್ನ ರಾಯರು ತೋರಿದಂತಹ ಕೃಪೆ, ಪವಾಡ, ನಿಜ ಪವಾಡವನ್ನು ಮಾಡಿಬಿಟ್ರು ನನ್ನ ರಾಯರು. ಆ ಜಾತ್ರಾ ಸಮಯದಲ್ಲಿ ಮಾಡಿದಂತಹ ಮೂರು ನಾಲ್ಕು ಪವಾಡಗಳು ನನ್ನ ಜೀವನದಲ್ಲಿ ಬಹುಶಃ ಮರೆಯೋಕ್ಕಂತೂ ಸಾಧ್ಯ ಇಲ್ಲ. ಹಾಗಾಗಿ ಈ ಪವಾಡನೂ ನೆನಪಾಯಿತು, ಪಾ ಇದು ಒಂದು ಅದ್ಭುತವಾದಂಥ ಪವಾಡ ನನ್ನ ಜೀವನದಲ್ಲಿ. ಅದು ಆವತ್ತು ಅದ್ಭುತನೇ. ಯಾಕಂದರೆ ಅವು ಹೈಪಾಯಿ ಜನ ಒಂದು ಕಡೆಯಲ್ಲಿ, ಪಾಪ ಊರೇನು ಇದು ಮಾಡ್ತಾ ಇಲ್ಲ, ಆದರೆ ನಮಗೆ ಒಂಥರ ಬೇಜಾರು, ವ್ಯವಸ್ಥೆಗಳು ಸರಿ ಇಲ್ಲ, ಸ್ಥಳ ಸಾಕಾಗಲ್ಲ, ಏನೇನೋ ಅಂದ್ಕೊಂಡಿರುವ ನನಗೆ ಕರೆಕ್ಟಾದ ಅಂದರೆ ಅವರು ಆ ಆ ಜಾಗಕ್ಕೆ ಸೂಟ್ ಆದವರು ಅವರು ಕರೆಕ್ಟಾಗಿ. ಅಯ್ಯೋ ದೇವರೇ ಇಲ್ಲಿ ಹೇಗಪ್ಪ ಮನಸ್ಲಿ ಅವ್ರನ್ನ ಅಂತೆಲ್ಲ ಯೋಚನೆ ಮಾಡಿದಾಗ ನನ್ನ ರಾಯರನ್ನು ಕೇಳಿಕೊಂಡಾಗ ಕಳಿಸ್ಕೊಟ್ಟಿರುವಂತಹ ವ್ಯಕ್ತಿ ನನ್ನ ಅಕ್ಕನ ಮಗನ ರೂಪದಲ್ಲಿ ಬರ್ತಾರೆ.
ಕೊನೆಗೂ ಅವರನ್ನು, ಅವ್ರಿಗೆ ಏನು ನಾನು ಹೇಗೆ ಅಂದ್ಕೊಂಡಿದ್ದೇನೆ, ದೇವರೇ ಇವರನ್ನು ಇಲ್ಲೆಲ್ಲ ಮಲಗಿಸೋದ ನಾನು ಅಂತ ಹಿಂಗೆಲ್ಲ ಅಂದ್ಕೊಂಡಿದ್ದೆ. ಪಾಪ ಅವ್ರು ಯಾರೂ ಹಾಗಿಲ್ಲ, ಆದರೆ ನಮ್ಮ ಮನಸ್ಸು ಒಪ್ಪುತ್ತಾ ಇಲ್ಲ. ಅಂತೂ ಕೊನೆಗೆ ರಾಯರು ಒಂದು ಬೆಳಕನ್ನು ತೋರಿಸ್ಬಿಟ್ರು ಆವತ್ತು. ಆಮೇಲೆ ಬಂದವ್ರನ್ನೆಲ್ಲ ಆರಾಮಾಗಿ ಹೆಣ್ಮಕ್ಳು ಎಲ್ಲ ಮಲಗಿದ್ರು, ಏನು ಚಿಂತೆ ಇಲ್ಲ, ಆರಾಮ್ ನಿದ್ದೆ ಮಾಡ್ಕೊಂಡಿದ್ರು. ಭಾಳ ಖುಷಿ ಆಯಿತು. ಜೊತೆಗೆ ಆವತ್ತು ರಾಯರಿಗೆ thanks ಹೇಳಿದ್ದೆ, ಆದರೆ ನೆನಪಿಲ್ಲ ಆ ಪವಾಡ ನನಗೆ. ಅದಕ್ಕೆ ನಾನು ಇವತ್ತು ನಿಮ್ಮ ಮುಂದೆ ಆ ಪವಾಡವನ್ನು ತಂದಿದ್ದೀನಿ. ಬಹುಶಃ ರಾಯರ ಅನುಗ್ರಹ ಆಯಿತು ಅಂದರೆ ರಾಯರು ಯಾವ ರೀತಿ ಪವಾಡಗಳನ್ನು ಮಾಡ್ತಾರೆ ಅನ್ನೋ ಬಗ್ಗೆ ಬಹುಶಃ ನಾನಿವತ್ತು ನಿಮ್ಗೆ ಹೇಳಿದ್ದೀನಿ. ತುಂಬ ಖುಷಿ ಆಗುತ್ತೆ. ಒಂದು ಸಲ ಕಣ್ಣೀರು ನಮ್ಗೆ ಅರಿವಿಲ್ಲದೆ ಬರುತ್ತೆ, ಅದು ಸಣ್ಣದಾಗಲಿ ದೊಡ್ಡದಾಗಲಿ ಪವಾಡಗಳು ನಮ್ಗೆ ಅರಿವಿಲ್ಲದೆ ಕಣ್ಣೀರುಗಳು ಬರುತ್ತೆ ನಮಗೆ. ಅಪ್ಪ ಇಂಥ ಪವಾಡಗಳನ್ನು ಮಾಡಿದ್ರಿ, ನನ್ನ ಮರ್ಯಾದೆಯನ್ನು ಉಳಿಸಿದ್ರಿ ತಂದೆ ಅಂತ. ಇಲ್ಲಿ ಮನುಷ್ಯನಿಗೆ ಬೇಕಾಗುವುದೇ ಏನು ಅಂದರೆ, ಹೇಳ್ತೀವಿ ಯಾವುದು ದೇವರೇ ಮಾನ ಮರ್ಯಾದೆ ಒಂದು ಕಾಪಾಡ್ಕೊಪ್ಪ ಅಂತೀವಲ್ವ. ಆ ಒಂದು ಸಮಯದಲ್ಲಿ ರಾಯರು ನನ್ನನ್ನು ಕೈ ಹಿಡಿದು ಕಾಪಾಡಿದರು. ಆ ತಾಯಿ ಮಾರಿಕಾಂಬಾ ಕೃಪಾ ಕಟಾಕ್ಷ ಜೊತೆಗೆ ರಾಯರ ಒಂದು ಪವಾಡ, ಕರುಣೆ. ತಾಯಿಗೂ ಗೊತ್ತು ನನ್ನ ಮನೆಯಲ್ಲಿ ಜಾಗ ಇಲ್ಲ, ಇಷ್ಟು ಜನ ಬಂದು ಹೋಗಿದ್ದಾರೆ ಮತ್ತು ಇನ್ನಿಷ್ಟು ಜನ ಬಂದಿದ್ದಾರೆ ಅಂತ. ಆದರೆ ಆ ರಾ ತಾಯಿ ಮಾಡಬೇಕಾಗಿದ್ದ ಕೆಲಸನ ನನ್ನ ರಾಯರು ನಿಂತು ಮಾಡಿದರು. ಅದಕ್ಕೆ ನನ್ನ ರಾಯರಿಗೆ, ನನ್ನ ಕರುಣಾಮಯಿಗೆ, ನನ್ನ ಸದಾ ಕಾಪಾಡುವಂಥ, ನಮ್ಮ ನಿಮ್ಮನ್ನೆಲ್ಲ ಸದಾ ಕಾಪಾಡುವಂಥ ನಮ್ಮ ರಾಯರಿಗೆ ದೊಡ್ಡದೊಂದು ನಮಸ್ಕಾರ, ದೊಡ್ಡದೊಂದು thanks ಅಂತ ಹೇಳೋಕೆ ಇಷ್ಟಪಡ್ತೀನಿ. ತುಂಬ ತುಂಬ thanks ನಿಮಗೆಲ್ರಿಗೂ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.